ನೋಡ್ಬೋದು, ನನ್ನ ಮಗ ಹೇಳ್ತಾ ಇದ್ದಾನೆ. ಇದು 2 in 1 tools. ಏ ಅದು ಬಿಡಪ್ಪ, ಕಳೆ ಬಿಡಪ್ಪ, ಆ ಕಡೆ ಬಿಡಪ್ಪ, ಅದನ್ನು ಕೊಳಿತೈತಿ ಬಿಡು, ಗೊಬ್ಬರ ಆಕತಿ. ಆ ಕಡೆಗೆ ಹೋಗ ನೋಡಿ,
ಮಂತಾಗ್ಬೇಕಾ?
ಅದು ಮುಂದಕ್ಕೆ ನೋಡಿ, ಮುಂದಕ್ಕೆ ನೋಡಿರಿ. ಇದು 2 in 1 tools ಅಂತ. ಈ ಕಡೆಗೆ ಮಣ್ಣನ್ನು, ಈ ಗಿಡ, ಸಣ್ಣ ಗಿಡ ಗಂಟೆಗಳನ್ನು ತೆಗೆಯಲು ಮತ್ತು ಆ ಒಂದು ಮಣ್ಣನ್ನು ಸಡಿಲ ಮಾಡಿಕೊಳ್ಳಲು ಅನುಕೂಲ ಆಗ್ತಕ್ಕಂಥ ಒಂದು ಟೂಲ್ಸು. ಇಲ್ಲಿ ನನ್ನ ಮಗ ನೋಡ್ರಿ ಎಲ್ಲ ಎಳಿತಾ ಇದ್ದಾನೆ ಕಳೆಯನ್ನು. ಇದು ನಮ್ಮ ಒಂದು ಕಡಲೆ, ಉಪ್ಪುಗಡಲೆ ಅಂತೀವಲ್ಲ, ಒಂದು ಉಪ್ಪುಗಡಲೆ ಹಾಕಿರ್ತಕ್ಕಂಥದ್ದು ನೋಡ್ಬೋದು. ನನ್ನ ಮಗ ಅಂತದ ನೋಡ್ರಿ, ತಿನ್ನೋ ಕಡಲೆ ಅಂತೆ. ಏನು ನೀವು ಮಾರ್ಕೆಟ್ನಲ್ಲಿ ಏನು ರೊಕ್ಕ ಕೊಟ್ಟು ಒಂದು ಕಡಲೆ ತಗೊಂತೀರಲ್ಲ, ಉಪ್ಪುಗಡಲೆ, ಒಂದು ದುಂಡುಗಡಲೆ, ಅನೇಕ ರೀತಿಯ ಹೆಸರುಗಳಿಂದ ಕರಿತಕ್ಕಂಥದ್ದು ಇದು. ಇಲ್ಲಿ ನಾವೇನಪ್ಪ ಅಂದ್ರೆ ಒಂದು ಕಳೆ ಅಂತೀವಲ್ಲ, ಆ ಕಳೆಯನ್ನು ತೆಗೆಯುವ ಒಂದು ಸಾಧನವನ್ನು ಇಲ್ಲಿ ತಂದಿರ್ತಕ್ಕಂಥದ್ದು. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ.
खाली 100 रुपए में बेचते हैं।
ನೋಡ್ರಿ, ಅಲ್ಲಿ ಆಲ್ರೆಡಿ ಹೂವು ಬಿಟ್ಟಿರ್ತಕ್ಕಂಥದ್ದು ಈ ಒಂದು ಕಡಲೆ ಹೂವಿನ ಹಂತದಾಗಿದೆ. ಸುಮ್ಮನೆ ಎಳ್ಕೊಂಡು ಹೋಗ್ಪ, ಅದನ್ನೇ ಇದಾಕತ್ತೆ. ಉಲ್ಟಾಕಿ ಉಲ್ಟಾಕಿ ಅಂದ್ರೆ ಯಾಕಂದ್ರೆ
ಹಿಂಗ.
ಹಾಂ 2 in 1 8 10, 12 ಅಂದರೆ ಅತ್ತೆ ಕಸ ಕಡ್ಡಿ ಅಲ್ಲಿ ತೆಗಿ, ತೆಗ್ದು ಮುಂದಕ್ಕೆ. ಅಯ್ಯ ಕಡ್ಲಿ ರೀ, ಅದು ಗಿಡ ಐತಿ, ಈ ಕಡೆ ಬರ್ರಿ. ಸುಮ್ಮನೆ ಹಿಂಗೆ ಅನ್ಕೊಂತ ಹೋಗೋದಷ್ಟೇ. ಐತೆ.
ಅಂತ.
ಹ್ಞೂ ಹ್ಞೂ ಏನು ಸಣ್ಣ ಪುಟ್ಟ ಇರ್ತಾವಲ್ಲ, ಇಂಥವು ಮಾತ್ರ ಅದು ಹೋಗ್ತಕ್ಕಂಥದ್ದು ಕಳೆ. ಸ್ವಲ್ಪ ದೊಡ್ಡವರಾದರೆ ಇವು ತೋರಿಸ್ತಾ ಬರ್ರಿ.
ನೋಡಿರಿ, ಈ ರೀತಿಯಾಗಿ ಇದು ಮಾಡ್ತಕ್ಕಂಥದ್ದು, ಕಳೆಯನ್ನು ತೆಗಿತಕ್ಕಂಥದ್ದು.
ಮನೆಗೆ ಹೋಗಮ್ಮ.
ನೋಡ್ಬೋದು, ಈ ರೀತಿಯಾಗಿ ಆ ಒಂದು ಕಳೆಯನ್ನು ತೆಗೆಯಲು ಈ ಒಂದು ಟೂಲ್ಸನ್ನು ಉಪಯೋಗಿಸ್ತಾರೆ. ಇದು ಮಣ್ಣು ಒಂದು ಸ್ವಲ್ಪ ಮೆತ್ತಗಿರ್ಬೇಕು, ಹಾರ್ಡಾದರೆ ಒಂದು ಬರೋದಿಲ್ಲ. ನೋಡ್ಬೋದು, ಇದೇ ಟೂಲ್ಸು. ಈ ಕಡೆಗೆ ಮಣ್ಣನ್ನು ಸಡಿಲ ಮಾಡ್ಕೊಳಕನ ಯೂಸ್ ಮಾಡ್ತಕ್ಕಂಥದ್ದು. ಇದು ಒಂಥರ ಸಣ್ಣ ಸಣ್ಣ ಗಿಡಗಳನ್ನು ತೆಗೆಯಲು ಯೂಸ್ ಮಾಡ್ತಕ್ಕಂಥದ್ದು. ನೋಡ್ಬೋದು ಈ ರೀತಿಯಾಗಿ.
ಬಾ ಹೋಗಮ್ಮ.
ನೋಡ್ಬೋದು, ಇದೆಲ್ಲ ಕಡಲೆ.
ಸರಿ.
ಹೋ ಯಾ ಈ ಒಂದು ಗುಂಟೆ ಜಾಗ ಇಲ್ಲ ಒಂದು 30-40 ಇಲ್ಲ ಒಂದು ಏನು ಗಾರ್ಡನ್ಗಳನ್ನು ಯೂಸ್ ಮಾಡ್ತಿರ್ತಾರೆ. ಆ ಒಂದು ಗಾರ್ಡನ್ ಯೂಸ್ ಮಾಡೋರಿಗೆ ಇದು ಭಾಳಷ್ಟು ಅನುಕೂಲ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಇದು 2 in 1 ಕೆಲಸ ಮಾಡುತ್ತೆ, ಮತ್ತು ಈ ಸಣ್ಣ ಜಾಗದಾಗ ಯೂಸ್ ಮಾಡೋಕೆ ಭಾಳಷ್ಟು ಅನುಕೂಲ ಆಗ್ತಕ್ಕಂಥದ್ದು. ನಾವು ಎಕರೆಗಟ್ಟಲೆ ಮಾಡ್ತೀವಂದರೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಯಾಕಂದರೆ ಇದು ಒಬ್ಬ ಮನುಷ್ಯ ಎಳಿಬೇಕಾಗಿರ್ತಕ್ಕಂಥದ್ದು. ಇದರಲ್ಲಿ ಅನೇಕ ಒಂದು ಉಪಕರಣಗಳು ಬಂದಿರತಕ್ಕಂಥದ್ದು. ಈ ಒಂದು ಸೈಕಲಲ್ಲಿ ಯೂಸ್ ಮಾಡ್ತಾಯಿದ್ದಾರೆ, ಮತ್ತು ರೋಟೋವೇಟ್ರ್ಗಳು ಬಂದಿದ್ದಾವೆ, ಮತ್ತು ರೋಲ್ ಆಗಿ ಒಂದು ಮುಂದಕ್ಕೆ ಹೋಗ್ತಕ್ಕಂಥ ಒಂದು ಸಾಧನ ಕೂಡ ಬಂದಿದೆ. ಹೀಗೆ ಅನೇಕ ರೀತಿಯ ಒಂದು ಸಾಧನಗಳು ಈ ಒಂದು ಅಗ್ರಿಕಲ್ಚರ್ಗೆ ಬಂದಿರತಕ್ಕಂಥದ್ದು. ಆದರೆ ಭಾಳಷ್ಟು ಅನುಕೂಲ ಆಗ್ತಕ್ಕಂಥದ್ದು ಭಾಳ ಕಡಿಮೆ. ಇವು ಏನಿದ್ದಾವೆ ನೋಡಿರಿ, ಒಂದು ಸಣ್ಣ ಜಾಗದಾಗ ಯೂಸ್ ಮಾಡ್ಬೋದು. ನಾನಿಲ್ಲಿ ಸುಮ್ಮನೆ ತೋರ್ಸೋಕೆ ಒಂದು ಸಣ್ಣ ಪೈಪನ್ನು ಹಾಕ್ಕೊಂಡು ತಂದಿರ್ತಕ್ಕಂಥದ್ದು. ನಿಮಗೆ ಎಷ್ಟು ಒಂದು 5 ರಿಂದ 6 ಅಡಿ ಒಂದು ಕೋಲಾಗಲಿ, ಬಿದಿರಿನ ಕೋಲು ಅಥವಾ ಪೈಪನ್ನು ಹಾಕಿಕೊಳ್ಬೇಕಾಗತ್ತೆ. ಹಾಕ್ಕೊಂಡು ನೀವು ಯೂಸ್ ಮಾಡ್ಬೋದು. ಯಾವ ನೋಡ್ಬೋದು, ಈ ಒಂದು ಕಸ ಕಡ್ಡಿ ಇವನ್ನೆಲ್ಲವನ್ನು ನೀವು ಒಂದು ಕಡೆಗೆ ಎಳೆದು ದುಂಡು ಮಾಡ್ಬೋದು.
ಇಲ್ಲಾಂದರೆ ಅದರ ಮೇಲೆ ಮಣ್ಣು ಹಾಕಿದರೆ ಈ ಒಂದು ಗೊಬ್ಬರ ಹಾಕ್ತಕ್ಕಂಥದ್ದು. ಆದರೆ ಈ ಒಂದು ಕಳೆ ಏನಿರುತ್ತಲ್ಲ, ಸಣ್ಣ ಸಣ್ಣ ಕಳೆ ಇದ್ದಾಗ ಇದು ಅನುಕೂಲ ಆಗುತ್ತೆ. ನೋಡಿರಿ, ಈ ಸಾಲು ಎಳ್ಕೊಂಬಂದಿರ್ತಕ್ಕಂಥದ್ದು ಯಾವ ರೀತಿ ಕಾಣುತ್ತೆ, ಪಕ್ಕದ ಸಾಲು ಯಾವ ರೀತಿ ಕಾಣಿಸುತ್ತೆ ನೀವು ನೋಡ್ಬೋದು. ಥರ ನೀಟಾಗಿ ಕಾಣಿಸುತ್ತೆ. ನೋಡಪ್ಪ, ಈ ಬಿತ್ತನೆ ಮಾಡುವಾಗ ಈ ರೋಟೋವೇಟ್ರು ರೀತಿಯಾಗಿ ಅನೇಕ ಒಂದು ಟ್ಯಾಕ್ರಿಯಲ್ಲಿ ರೋಟೋವೇಟ್ರ್ ಹೊಡೆಸ್ಬೋದು. ಇದರಿಂದ ಏನಪ್ಪ ಅಂದರೆ ನಿಮ್ಮ ಒಂದು ಕಳೆ ಏನಿರುತ್ತೆ ಅದು ಮಲ್ಚಿಂಗ್ ಆಗಿ ಅದು ಒಂದು ಗೊಬ್ಬರವಾಗಿ ಕನ್ವರ್ಟ್ ಆಗ್ತಕ್ಕಂಥದ್ದು. ಅದು ಕೂಡ ಮಾಡ್ಬೋದು. ಇಲ್ಲ ಬಿತ್ತನೆ ಮಾಡಿದ ಮೇಲೆ ಬರ್ತಕ್ಕಂಥ ಕಳೆಗೆ ಈ ರೀತಿಯಾಗಿ ನೀವು ಇದನ್ನು ಮಾಡ್ಬೋದು.
ಇದು 100 ರೂಪಾಯಿ ಇದು.
ಇದು ನಾನು ಸಿಂಧನೂರಿಂದ ತರಿಸಿರ್ತಕ್ಕಂಥದ್ದು. ನೋಡೋಣ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ನಾನು ತರಿಸಿದ್ದೆ. ಇದು ಒಂದು ಮೃದುವಾದ ಭೂಮಿ ಏನಿರುತ್ತೆ ಆ ಭೂಮಿಯಲ್ಲಿ ಯೂಸ್ ಮಾಡಬಹುದು. ಎರಿನೆಲ ಮತ್ತು ಕೆಂಪು ಮಣ್ಣಿಗೆ ಇದು ಸೂಕ್ತವಾಗಿ ಇಲ್ಲ. ಯಾಕಪ್ಪ ಅಂದರೆ ಅದು ಸ್ವಲ್ಪ ಹಾರ್ಡ್ ಬರ್ತಕ್ಕಂಥದ್ದು. ಇಲ್ಲ ನೀವು ಸ್ವಲ್ಪ ಮಳೆಯಾದ ನಂತರ ಯೂಸ್ ಮಾಡಿದರೆ ಒಳ್ಳೆಯದು. ಇಲ್ಲಿ ನೋಡ್ಬೋದು, ಅದು ರೋಟೋವೇಟ್ರ್ ಹೊಡಿಸಿರ್ತಕ್ಕಂಥ ಹೊಲ. ಇದು ರೋಟೋವೇಟ್ರ್ ಹೊಡಿಸಿಲ್ಲ. ಇದಕ್ಕೆ ಇದಕ್ಕೆ ವ್ಯತ್ಯಾಸ ಕೂಡ ನೀವು ನೋಡ್ಬೋದು. ಅದಕ್ಕೆ ಒಂದು ರೋಗಕ್ಕೆ ಏನು ಒಂದು ಹುಳ ಬೀಳ್ತಕ್ಕಂಥ ಒಂದು ಇದಕ್ಕೆ ಅವರು ಎಣ್ಣೆ ಹೊಡೆದಿರ್ತಕ್ಕಂಥದ್ದು. ಇದು ಎಣ್ಣೆ ಹೊಡೆಯದೆ ಇರ್ತಕ್ಕಂಥ ಹೊಲ ನೋಡ್ಬೋದು. ಇದು ಯಾವ ರೀತಿ ಕಾಣಿಸುತ್ತೆ ಅಂತ. ನೀರಾವರಿ ಹೊಲ ಇದ್ದಂಗಿದೆ. ಇದು ಕೂಡ ನೀರಾವರಿ ಹೊಲಗಳು ಏನಲ್ಲ, ಆದರೆ ಚೆನ್ನಾಗಿರ್ತಕ್ಕಂಥದ್ದು. ಇದು ಬಂದ್ಬಿಟ್ಟು ಎಣ್ಣೆನೂ ಹೊಡೆದಿಲ್ಲ ಮತ್ತು ಇವು ರೋಟೋವೇಟ್ರ್ ಹೊಡೆದು ಕೂಡ ಬಿತ್ತನೆಯನ್ನು ಮಾಡಿಲ್ಲ. ಇದು ಯಾವ ರೀತಿ ಇದೆ ನೋಡಿ.
ನೋಡಿ, ಈ ಟೂಲ್ಸು ನಿಮಗೆ ಇಷ್ಟ ಆದರೆ ಯೂಸ್ ಮಾಡಿ. ಇದು ಸ್ವಲ್ಪ ಪರಿಶ್ರಮ ಜಾಸ್ತಿ ಇರ್ತಕ್ಕಂಥದ್ದು.
ಇದು ನಮ್ಮದಲ್ಲ.
ಏನಾದ್ರು ಡೌಟ್ ಇದ್ದರೆ ನೋಡಿ ತಿಳಿಸಿ. ಈ ಒಂದು ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you so much.
ಸುಮ್ಮನೆ.